ನೀವು ಸೀರಿಯಸ್ ಆಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಈ ವಿಡಿಯೋ ಖಂಡಿತ ನಿಮಗಾಗಿ. ಮುಂದಿನ 72 ಗಂಟೆಗಳಲ್ಲಿ ನೀವು ಈ ಪ್ರಯೋಗ ಮಾಡಬೇಕು. ನೀವು ಒಬ್ಬ ಒಳ್ಳೆಯ ಮನುಷ್ಯ, ಆದರೆ ನನ್ನಲ್ಲಿ ಕೆಟ್ಟ ವಿಚಾರಗಳಿವೆ. ನಾನು ನಿಮ್ಮನ್ನು ಅಟ್ರಾಕ್ಟ್ ಮಾಡಲು ಸಾಧ್ಯವೇ? ನನಗೆ ಕೋಟಿ ದುಡ್ಡು ಗಳಿಸಬೇಕಾದರೆ ಅದಕ್ಕೆ ಸರಿಯಾದ ಫ್ರೀಕ್ವೆನ್ಸಿ ಮ್ಯಾಚ್ ಮಾಡಬೇಕು. ನನ್ನ ಎದುರಿಗೆ ನನ್ನ ಕನಸು ಕಾಣ್ತಾ ಇಲ್ಲ, ನನ್ನ ಕನಸು ಪೂರ್ತಿಯಾಗಿದೆ ಅಂತ ಹೇಗೆ ನಂಬಲಿ? ನಿಮ್ಮ ನಾಟಕದಲ್ಲಿ ನಿಮ್ಮ ಡೈಲಾಗ್ ನಿಮಗೆ ಗೊತ್ತೇ ಇದೆ. ಮುಂದಿನ ಡೈಲಾಗ್ ಏನು ಅನ್ನುವ ಟೆನ್ಷನ್ ಇಲ್ವೇ ಇಲ್ಲ. ಅಕಸ್ಮಾತಾಗಿ ನಮ್ಮ ಮ್ಯಾನಿಫೆಸ್ಟ್ ಆದರೆ ನೋಡೋಣ ಅನ್ನುವ ಮಾತು ಬರಲೇಬಾರದು. ಈ ಮಾತಿನಲ್ಲಿಯೇ ಡೌಟ್ ಇದೆ. ಸಂಶಯ, ಡೌಟ್ಸ್ಗಳು ಕೇವಲ ಒಂದು ಆಲೋಚನೆ ಅಷ್ಟೇ. ಆ ಆಲೋಚನೆ ನೀವು ಒಪ್ಪಿಗೆ ಕೊಡದ ಹೊರತು ಒಳಗೆ ಬರಲಾರದು. ನೀವು ಒಬ್ಬ ಲಕ್ಕಿ ಪರ್ಸನ್ ಅಂತ ಹೇಳಿದ್ರೂ ಆಶ್ಚರ್ಯವಿಲ್ಲ. ಎಲ್ಲ ಲಕ್ಕಿ ಪರ್ಸನ್ ಹಿಂದೆ ಇಷ್ಟೆಲ್ಲ ಆಗಿರುವುದು ನಮಗೆ ಗೊತ್ತಿಲ್ಲ. ಇಲ್ಲಿ ನನ್ನ ಕೆಲಸ ನನ್ನ ಹಳೆಯ ಚಾಳಿ, ಹಳೆಯ ಕಾನ್ಸೆಪ್ಟ್ ಸತ್ತಂತೆ ಬಿಟ್ಟು ಬಿಡುವುದು. ಇದೇ ಸಮಯದಲ್ಲಿ ಹೊಸ ಕಾನ್ಸೆಪ್ಟಿಗೆ ಜೀವ ತುಂಬುವುದು. ಮತ್ತೆ ಮತ್ತೆ ಈ 3D ಜಗತ್ತು ಸಿಟ್ಟು, ಕೋಪ, ತಾಪ ಬರುವಂತೆ ಉದ್ರೇಕಿಸಬಹುದು. ಯಾಕೆಂದರೆ ನನ್ನ ಹಳೆಯ ಚಾಳಿ ಮತ್ತೆ ಹೊರಗೆ ಬರಲು ಶತಮೀರಿ ಪ್ರಯತ್ನ ಪಡ್ತಾನೆ ಇರುತ್ತೆ. ಈ 3 ದಿನ ತುಂಬ ಸ್ಪೆಷಲ್, ಸಂತೋಷ, ಖುಷಿ ಎಲ್ಲ ಇದೆ. ನೆಗೆಟಿವ್ ಇದ್ದಾಗಲೇ ಪಾಸಿಟಿವ್ದ ಬೆಲೆ ಗೊತ್ತಾಗುವುದು. ರಾತ್ರಿ ಕಳೆದ ಮೇಲೆ ಹಗಲು ಬರಲೇಬೇಕು. ಬ್ಯಾಂಕ್ ಅಕೌಂಟ್ನಲ್ಲಿ 10,000 ರೂಪಾಯಿನೂ ಇಲ್ಲ, ಕರೋಡಪತಿಯ ಕ್ರಿಯೆ ಆ್ಯಕ್ಷನ್ ಹೇಗೆ ಮಾಡ್ತೀರಿ? ಈಗ ನಿಮ್ಮ ಮನಸ್ಸು ದಿನದ 24 ಗಂಟೆಗಳಲ್ಲಿ ಅವಳು ಏನು ಮಾಡುತ್ತಿದ್ದಾಳೆ ಎಂಬ ಆಲೋಚನೆಗಳ ಮೇಲೆ ಇರಲ್ಲ. ಹೇಗೆ ರಾಮಾಯಣದಲ್ಲಿ ಹನುಮಾನಿಗೆ ತನ್ನ ಶಕ್ತಿಯ ಪರಿಚಯ ಮಾಡಲು ಜಾಂಬವಂತ ಬರಬೇಕಾಯಿತು. ಯಾರನ್ನು ಗೋಗರಿಯಬೇಕಾಗಿಲ್ಲ, ಯಾರ ಬಳಿ ಹೋಗಿ ಬೇಡಿಕೊಳ್ಳುವ ಸ್ಥಿತಿ ಬೇಕಿಲ್ಲ. ನಮ್ಮ ಮನೆ ಬಾಗಿಲಿಗೆ ಹಾಲು ಮೊಸರು ಸುಲಭವಾಗಿ ಬರುವುದು. ಅದೇ ಹಾನಿಕಾರಕ ಕುಡಿಯುವ ತಿನ್ನುವ ವಸ್ತು ಜಾಸ್ತಿ ದುಡ್ಡು ಕೊಟ್ಟು ದೂರದಿಂದ ಕಷ್ಟಪಟ್ಟು ತರುವುದು. ಈ 3D ಜಗತ್ತು ಒಂದು ಡೆಡ್ Reality. ಇಲ್ಲಿ ಪಶ್ಚಾತ್ತಾಪ, ಅಸೂಯೆ ಎಲ್ಲ ಇದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಅದ್ಭುತ ಶಕ್ತಿಯುತ ವಿಡಿಯೋಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನೀವು ಸೀರಿಯಸ್ ಆಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಖಂಡಿತ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋನಲ್ಲಿ ತುಂಬಾ ಮಹತ್ವದ ಕಂಟೆಂಟ್ ಇದೆ, ಕೊನೆವರೆಗೂ ನೋಡಿ. ನಿಮ್ಮ ಮ್ಯಾನಿಫೆಸ್ಟ್ ಪ್ರಯಾಣದಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. 369 ಟೆಕ್ನಿಕ್ ನೀವೆಲ್ಲ ಮಾಡ್ತಾ ಇರೋದು ನೀವು ಮಾಡಿದ ಕಾಮೆಂಟ್ನಿಂದ ನನಗೆ ಗೊತ್ತಾಯಿತು. ಇದೇ ವಿಷಯ ನನಗೆ ಈ ವಿಡಿಯೋ ಮಾಡಲು ಪ್ರೇರೇಪಣೆ ಆಯಿತು. ನೀವು ಆಸೆಪಟ್ಟ ಕನಸುಗಳೆಲ್ಲ ಈಡೇರಲಿ ಎಂದು ಆ ದೇವರಲ್ಲಿ ನನ್ನ ಪ್ರಾರ್ಥನೆ.
ಈ ಮ್ಯಾಜಿಕಲ್ ಮ್ಯಾನಿಫೆಸ್ಟ್ ಚಾನೆಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಸಹಾಯ ಮಾಡಲು ಈ ವಿಡಿಯೋವನ್ನು ಖಂಡಿತ ಶೇರ್ ಮಾಡಿ. ಅವರಿಗೆ ಇದರಿಂದ ಸಹಾಯ ಆದರೂ ಆಗಬಹುದು. ಅವರು ನಿಮಗೆ ಗ್ರ್ಯಾಟಿಟ್ಯೂಡ್ ಹೇಳಬಹುದು. ನಿಮ್ಮ ವೈಬ್ರೇಷನ್ ಇನ್ನೂ ಜಾಸ್ತಿ ಆಗಲಿದೆ. ಇದು ನನ್ನ ಚಾನೆಲ್ಗೆ ನೀವು ತೋರಿಸಿದ ಗ್ರ್ಯಾಟಿಟ್ಯೂಡ್ ಹಾಗೆ. ಕೇವಲ 3 ದಿನದಲ್ಲಿ ಅಂದರೆ 72 ಗಂಟೆಗಳಲ್ಲಿ ನಮ್ಮ ವಾಸ್ತವ ಅಂದರೆ Reality ನ ಬದಲಾಯಿಸಬಹುದೇ? ನಮ್ಮ ಸುತ್ತಲಿನ ಜಗತ್ತು ಬದಲಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂಬುದರ ಕುರಿತು ಹೇಳಲಿದ್ದೇನೆ. ನಮ್ಮ ಮ್ಯಾನಿಫೆಸ್ಟ್ನಲ್ಲಿ ಸಮಯದ ಅರ್ಥವೇನು? ನೀವು ಇದುವರೆಗೆ ಮ್ಯಾನಿಫೆಸ್ಟ್ ಮಾಡಲು ಬಹಳ ಸಮಯ ಬೇಕಾಗುತ್ತೆ ಅಂತ ತಿಳಿದಿದ್ರೆ ಅಥವಾ ರಿಸಲ್ಟ್ಸ್ ಬೇಗ ಬರುವುದಿಲ್ಲ ಎಂದು ತಿಳಿದಿದ್ರೆ, ಮುಂದಿನ 3 ದಿನಗಳಲ್ಲಿ ಅಂದರೆ 72 ಗಂಟೆಗಳಲ್ಲಿ ನಿಮ್ಮ ಇಡೀ ಜೀವನದ ದಿಕ್ಕನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ನೋಡಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾನು ಸುಮ್ಮನೆ ಹೇಳುತ್ತಿಲ್ಲ, ಇದು ಯಾವುದೂ ಸುಳ್ಳಲ್ಲ. ನಾವು ಮುಂದಿನ 3 ದಿನದಲ್ಲಿ ನಮ್ಮ ಸಂಪೂರ್ಣ ಜಗತ್ತನ್ನು ನಿಜವಾಗಿಯೂ ಹೇಗೆ ಬದಲಾಯಿಸಬಹುದು ನೋಡಲಿದ್ದೀರಿ. ನಿಮ್ಮ ಒಳಗಿನಿಂದ ನಿಜವಾದ ಬದಲಾವಣೆಯೊಂದಿಗೆ ಮಾತ್ರ ನೀವು ಹೊರ ಜಗತ್ತಿನಲ್ಲಿ ಬದಲಾವಣೆಯನ್ನು ತರಬಹುದು. ಅದರ ಕಂಪ್ಲೀಟ್ ವಿವರ ಈ ವಿಡಿಯೋನಲ್ಲಿ ಇದೆ. ಇದು ನಾನು ಮಾಡಿದ ಮ್ಯಾನಿಫೆಸ್ಟದ ಸ್ವಂತ ಅನುಭವ. ಇಲ್ಲಿ ನೀವು ಮುಖ್ಯವಾಗಿ ತಿಳಿಯಬೇಕಾಗಿದ್ದು, ಮ್ಯಾನಿಫೆಸ್ಟ್ ಮಾಡಲು ಯಾವುದೇ ಹೊರಗಿನ ಪ್ರಪಂಚವನ್ನು ಬಲವಂತವಾಗಿ ಬದಲಿ ಮಾಡುವ ಕೆಲಸದ ಅಗತ್ಯವೇ ಇಲ್ಲ. ಯಾರನ್ನೂ ಗೋಗರೆಯಬೇಕಾಗಿಲ್ಲ, ಯಾರ ಬಳಿ ಹೋಗಿ ಬೇಡಿಕೊಳ್ಳುವ ಸ್ಥಿತಿ ಬೇಕಿಲ್ಲ. ನೀವು ಯಾರೊಬ್ಬರ ಮನಸ್ಸನ್ನು ಪರಿವರ್ತಿಸಬೇಕಾಗಿಲ್ಲ, ಯಾವ ಕಲ್ಲನ್ನು ಈ ಕಡೆಯಿಂದ ಆ ಕಡೆಗೆ ಜರುಗಿಸಿ ಇಡಬೇಕಾಗಿಲ್ಲ. ಹಾಗಾದರೆ ಮ್ಯಾನಿಫೆಸ್ಟ್ ತುಂಬಾ ಸುಲಭ ಆಗಿತ್ತಲ್ವೇ? ಏನೇ ಬೆಳವಣಿಗೆ, ಗ್ರೋತ್ ಆಗಬೇಕಾಗಿದ್ದು ನಮ್ಮೊಳಗೆ ಮಾತ್ರ. ಹಾಗಾದರೆ ಅದು ಇನ್ನೂ ಈಸಿ. ಹಾಗಿದ್ರೆ ಇಷ್ಟು ಸುಲಭವಾಗಿದ್ದರೆ ಜನ ಏಕೆ ಕಷ್ಟಪಡ್ತಿದ್ದಾರೆ? ನಮಗೆ ಸುಲಭವಾಗಿ ರಿಸಲ್ಟ್ ಬರುವ ಹಾಗಿದ್ರೆ ನಮಗೆ ನಂಬಿಕೆ ಬರಲ್ಲ. ಎಲ್ಲವೂ ಕಷ್ಟಕರವಾಗಿಯೇ ಬರಬೇಕು ಅನ್ನುವ ಸ್ಥಿತಿ ನಮ್ಮದು. ಅದಕ್ಕೆ ಮ್ಯಾನಿಫೆಸ್ಟೇಷನ್ ಕಷ್ಟಕರ ಆಗಿರುವುದು ನಿಜ. ಉದಾಹರಣೆಗೆ ನಮ್ಮ ಮನೆಗಳಿಗೆ, ನಮ್ಮ ಮನೆ ಬಾಗಿಲಿಗೆ ಹಾಲು ಮೊಸರು ಸುಲಭವಾಗಿ ಬರುವುದು. ಆದರೆ ಅದೇ ಆರೋಗ್ಯಕ್ಕೆ ಹಾನಿಕರವಾಗಿರುವ ಬೇರೆ ಕುಡಿಯುವ ತಿನ್ನುವ ವಸ್ತುಗಳನ್ನು ಜಾಸ್ತಿ ದುಡ್ಡು ಕೊಟ್ಟು ಕಷ್ಟಪಟ್ಟು ದೂರದಿಂದ ತೆಗೆದುಕೊಂಡು ಬರ್ತೀವಿ. ಅದೇ ರೀತಿ ಮ್ಯಾನಿಫೆಸ್ಟ್ನಲ್ಲಿ ಸುಲಭದ ದಾರಿ ಇದ್ದರೂ ಕಷ್ಟದ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ತೀವಿ. ಮ್ಯಾನಿಫೆಸ್ಟೇಷನ್ ಇದು ಒಂದು ಆಂತರಿಕ ಪಯಣ.
ಅಂದರೆ ನಮ್ಮೊಳಗಿನ ಅಂತರ ಪ್ರಯಾಣ ಆಗಿದೆ. ಇಲ್ಲಿ ನೀವು ಬಯಸಿದ ಕನಸು ಅಥವಾ ಪ್ರಪಂಚ ವಾಸ್ತವದಲ್ಲಿ ಈಗಾಗಲೇ ಇರುವ ಒಂದು ವ್ಯಕ್ತಿಯನ್ನಾಗಿ ನಿಮ್ಮನ್ನು ನೀವು ಪರಿವರ್ತಿಸಬೇಕಾಗಿದೆ. ನೀವು ಈಗಾಗಲೇ ನೀವು ಬಯಸಿದ ಜೀವನದಲ್ಲಿ ಸಂಪೂರ್ಣವಾಗಿ ಜೀವಿಸುತ್ತಿದ್ದೀರಿ ಅಂತ ಭಾವಿಸಿದರೆ ಆಗ ಹೊರಗಿನಿಂದ ಏನನ್ನೂ ಬದಲಾಯಿಸುವ ಅಗತ್ಯವಿಲ್ಲ. ಆಗ ನಿಮ್ಮ ಆಸೆಯನ್ನು ಪಡೆಯಲು ನೀವು ಒಂದು ಕಿರು ಬೆರಳನ್ನು ಎತ್ತುವ ಅಗತ್ಯವಿಲ್ಲ. ಏಕೆಂದರೆ ಈ ಜಗತ್ತು, ಈ ಪ್ರಪಂಚ ಎಲ್ಲ ನಾವು ತೋರಿಸುತ್ತಿರುವ ಪ್ರತಿಬಿಂಬ, ಕನ್ನಡಿ ಮಾತ್ರ. ಈ 3D ಎಂದರೇನು? ನಮ್ಮ ಕಣ್ಣ ಮುಂದಿರುವ ವಾಸ್ತವ ಜಗತ್ತು. ಈ ಕ್ಷಣದ ಹಿಂದೆ ಆಗಿ ಹೋದ ನಮ್ಮ ಪ್ರತಿರೂಪವೇ ಈ 3D, ಈ ವಿಶ್ವ. ಅಂದರೆ ಅಗಲ, ಎತ್ತರ ಮತ್ತು ಆಳ ಇವುಗಳಿಂದ ಅಳೆಯಲ್ಪಡುವ ಈ ಜಗತ್ತು. 3D ಎಂದರೆ ಒಂದು ಡೆಡ್ Reality, ಆಗಿ ಹೋಗಿದ್ದನ್ನು ಮಾತ್ರ ತೋರಿಸುತ್ತೆ, ಮುಂದೆ ಆಗುವುದನ್ನು ಖಂಡಿತ ತೋರಿಸಲ್ಲ. ಅದು ಕೇವಲ ನಮ್ಮಿಂದ ಮಾತ್ರ ಸಾಧ್ಯ. ಈ ಡೆಡ್ ರಿಯಾಲಿಟಿನಲ್ಲಿ ಪಶ್ಚಾತ್ತಾಪ, ಹೊಟ್ಟೆ ಕಿಚ್ಚು, ಮತ್ಸರ, ಅಸೂಯೆ ಮಾತ್ರ ಪಡಲು ಸಾಧ್ಯ. ಆದ್ದರಿಂದ ಮೊದಲನೆಯದಾಗಿ ನೀವು ಈ ಜಗತ್ತಿನಲ್ಲಿ, ಈ 3Dಯಲ್ಲಿ ಬಯಸುವ ಯಾವುದೇ ಕೆಲಸಕ್ಕಾಗಿ ನೀವು ಯಾವುದೇ ಹೊರ ಜಗತ್ತಿನ ಶಕ್ತಿಯ ಮೇಲೆ ಅವಲಂಬಿತರಾಗಬೇಕಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳುವುದೇ ಬಹಳ ಮುಖ್ಯವಾದದ್ದು.
ಬಹಳ ಜನರ ಪ್ರಶ್ನೆ, 369 ಟೆಕ್ನಿಕ್ ಮಾಡಿದ ನಂತರ ಏನು? ನಿಮ್ಮ ಮ್ಯಾನಿಫೆಸ್ಟ್ ಕಂಪ್ಲೀಟ್ ಆಗಿದ್ದರೆ ಹೊಸ ಕನಸು, ಹೊಸ ಗುರಿಯತ್ತ ನಿಮ್ಮ ಫೋಕಸ್ ಮಾಡಿ. ನಿಮ್ಮ ಮ್ಯಾನಿಫೆಸ್ಟ್ ಇನ್ನೂ ಕಂಪ್ಲೀಟ್ ಆಗಿಲ್ವಾದರೆ ನಿಮ್ಮ ಕನಸಿನತ್ತ ಬೇಗ ಹೋಗಲು ಈಗ ಹೇಳಲಿರುವ 5 ಸ್ಟೆಪ್ಗಳು ನಿಮಗೆ ತುಂಬ ಹೆಲ್ಪ್ ಆಗಲಿವೆ. ನೀವು ಮಾಡುತ್ತಿರುವ 369 ಟೆಕ್ನಿಕ್ಗೆ ಈ ಸ್ಟೆಪ್ಸ್ಗಳು ಸಪೋರ್ಟ್ ಥರ ಕೆಲಸ ಮಾಡಲಿವೆ. ಇಲ್ಲಿವರೆಗೆ ನಿಮ್ಮ ಮ್ಯಾನಿಫೆಸ್ಟ್ ಕಂಪ್ಲೀಟ್ ಆಗದೇ ಇರೋದಕ್ಕೆ ಕಾರಣ ಯಾವುದೋ ಪಾಯಿಂಟ್ ಮಿಸ್ಸಿಂಗ್ ಆಗಿರಬಹುದು. ಮೊದಲನೆಯದಾಗಿ ನಾವು ಮಾಡಬೇಕಾಗಿದ್ದು ನಮ್ಮ ಸಬ್ ಕಾನ್ಷಿಯಸ್ ಮೈಂಡನ್ನು ರೆಡಿ ಮಾಡುವುದು. ಅಂದರೆ ಸ್ನಾನ ಮಾಡಿಸಿ ಒಳ್ಳೆಯ ಬಟ್ಟೆ ಹಾಕಿದ ಹಾಗೆ. ನಮ್ಮ ದೇಹವನ್ನು ಪ್ರತಿದಿನ ಸ್ವಚ್ಛಗೊಳಿಸ್ತೀವಿ, ಒಳ್ಳೆ ಬಟ್ಟೆ ಧರಿಸ್ತೀವಿ. ಅದೇ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದರಲ್ಲಿರುವ ಕಲ್ಮಶಗಳನ್ನು ತೊಳೆಯಲು ದಿನಕ್ಕೆ ಒಂದು 10 ನಿಮಿಷ ho'oponopono ವಂದನೆ ಮಾಡುವುದು ಇಂಪಾರ್ಟೆಂಟ್. 108 ಬಾರಿ ho'oponopono ಮಾಡುವುದು 10 ನಿಮಿಷ ಸಾಕು. ho'oponopono ಬಗ್ಗೆ ಇದೇ ಚಾನೆಲ್ನಲ್ಲಿ ತುಂಬ ವಿಡಿಯೋ ಇವೆ, ನಂತರ ನೀವೇ ನೋಡಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ho'oponopono ಯಾಕೆ ಅವಶ್ಯಕ ಅಂದರೆ, ಪ್ರತಿದಿನ ನಮ್ಮಲ್ಲಿ ಸಾಕಷ್ಟು ಪಾಸಿಟಿವ್ ನೆಗೆಟಿವ್ ವಿಷಯಗಳು ಬಂದು ಹೋಗುತ್ತವೆ. ಕೇವಲ ಪಾಸಿಟಿವ್ ಮಾತ್ರ ಬರಬೇಕೆಂದು ಏನೂ ಇಲ್ಲ. ಹಗಲು ರಾತ್ರಿ ಇದ್ದ ಹಾಗೆ ಎರಡೂ ಬರಲೇಬೇಕು. ನೆಗೆಟಿವ್ ಇದ್ದಾಗಲೇ ಪಾಸಿಟಿವ್ದ ಬೆಲೆ ಗೊತ್ತಾಗುವುದು. ರಾತ್ರಿ ಕಳೆದ ಮೇಲೆ ಹಗಲಿನ ಬೆಳಕನ್ನು ನೋಡುವುದು. ಇದು ಒಂದು ನಮ್ಮ ಜೀವನದ ಬ್ಯಾಲೆನ್ಸಿಂಗ್ ಆ್ಯಕ್ಟ್. ಆದರೆ ನಮ್ಮ ಫೋಕಸ್ ಪಾಸಿಟಿವ್ ಕಡೆ ಇಡುವುದೇ ನಮ್ಮ ಕೆಲಸ. ನಮ್ಮಿಂದ ತಪ್ಪುಗಳು ನಮಗೆ ಗೊತ್ತಿಲ್ಲದೆ ಆಗಿಬಿಡುತ್ತವೆ. ಇನ್ನೊಬ್ಬರು ಹೇಳಿದಾಗ ಕೂಡಲೇ ಅರಿವಾಗುತ್ತೆ. ಹೇಗೆ ನಮ್ಮ ಬಾಯಿಯ ವಾಸನೆ ಹತ್ತಿರದಲ್ಲೇ ಇರುವ ನಮ್ಮ ಮೂಗಿಗೆ ತಕ್ಷಣ ಗೊತ್ತಾಗುವುದಿಲ್ಲ, ಬೇರೆಯವರು ಹೇಳಿದರೆ ನಮಗೆ ಮುಜುಗರ ಆಗಬಹುದು. ಅದಕ್ಕೋಸ್ಕರ ಈ ho'oponopono ಒಂದು ಶುದ್ಧೀಕರಣ ಕ್ರಿಯೆ ತರಹ ಕೆಲಸ ಮಾಡಲಿದೆ. ಇನ್ನು ಎರಡನೆಯ ಸ್ಟೆಪ್, ಈ ಮೊದಲು 369 ಟೆಕ್ನಿಕ್ನಲ್ಲಿ ತಿಳಿಸಿದ ಹಾಗೆ ನಮ್ಮ ಗುರಿ ಸ್ಪಷ್ಟವಾಗಿ ಇರಬೇಕು, ನಿರ್ದಿಷ್ಟ ಮತ್ತು ಸ್ಪಷ್ಟತೆ ನಿಖರವಾಗಿರಬೇಕು. ನೀವು ಏನಾಗಲು ಬಯಸುತ್ತೀರಿ ಅನ್ನೋ ಬಗ್ಗೆ ಬಹಳ ವಿವರವಾಗಿರಬೇಕು. ಇದು ತುಂಬ ಮುಖ್ಯ. ಬಹಳ ಜನರಿಗೆ ಈ ಕನಸಿನ ಗುರಿಯನ್ನು ನಿರ್ಧರಿಸುವುದೇ ತುಂಬ ದೊಡ್ಡ ಕೆಲಸ. ನಿಮ್ಮ ಕನಸಿನ ಗುರಿಯ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲದಿದ್ದರೆ ಪೂರ್ತಿ ಒಂದು ದಿನ ಅದಕ್ಕಾಗಿಯೇ ಮೀಸಲಿಡಿ. ಏಕೆಂದರೆ ಗೊತ್ತು ಗುರಿ ಇಲ್ಲದೆ ನಾವು ಎಲ್ಲಿಗೂ ಹೋಗಲಾರೆವು. ಇನ್ನು ಮೂರನೇ ಸ್ಟೆಪ್, ಈಗ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಮೂರನೇ ಸ್ಟೆಪ್, ಈ ಸ್ಟೆಪ್ನಲ್ಲಿ ನಮ್ಮ ಫೀಲಿಂಗ್ಸನ್ನು ಹೇಗೆ ಜಾಗೃತಗೊಳಿಸಬಹುದು ನೋಡೋಣ. ನನಗೆ ಕೋಟಿ ದುಡ್ಡು ಗಳಿಸಬೇಕಾದರೆ ಅದಕ್ಕೆ ಸರಿಯಾದ ಫ್ರೀಕ್ವೆನ್ಸಿ ಮ್ಯಾಚ್ ಮಾಡಬೇಕು. ಫ್ರೀಕ್ವೆನ್ಸಿ ಮ್ಯಾಚ್ ಮಾಡುವುದು ಅಂದರೆ ನಮ್ಮ ಭಾವನೆ, ಫೀಲಿಂಗ್ಸ್, ಆಲೋಚನೆ, ಥಾಟ್ಸ್, ನಂಬಿಕೆ, ಬಿಲೀಫ್ ಮತ್ತು ಕ್ರಿಯೆ, ಆ್ಯಕ್ಷನ್ ಇವುಗಳನ್ನು ಮ್ಯಾಚ್ ಮಾಡಬೇಕು. ಅತಿ ಸರಳವಾಗಿ ಹೇಳಬೇಕೆಂದರೆ ಕರೋಡಪತಿಯ ಭಾವನೆ, ಕರೋಡಪತಿಯ ಆಲೋಚನೆ, ಕರೋಡಪತಿಯ ನಂಬಿಕೆ ಮತ್ತು ಕರೋಡಪತಿಯ ಕ್ರಿಯೆ ನಮ್ಮ ನಡವಳಿಕೆಯಲ್ಲಿ ಇರಬೇಕು. ಆದರೆ ವಾಸ್ತವದಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿ 10,000 ರೂಪಾಯಿನೂ ಇಲ್ಲ, ಕರೋಡಪತಿಯ ಕ್ರಿಯೆ ಆ್ಯಕ್ಷನ್ ಹೇಗೆ ಮಾಡ್ತೀರಿ ಅಂತ ಪ್ರಶ್ನೆ ಬರಲೇಬೇಕು. ಈಗ ಮತ್ತೆ ಈ ಮುಂದಿನ ವಾಕ್ಯ ನಾನು ಹೇಳಲೇಬೇಕಾಗಿದೆ. ದುಡ್ಡಿದ್ದವರ ಬಳಿ ಜಾಸ್ತಿ ದುಡ್ಡು ಬಂದು ಸೇರುವುದು, ಸಮುದ್ರಕ್ಕೆ ಎಲ್ಲ ನದಿ ಸೇರುವುದು. ಅದೇ ತರಹ ದುಡ್ಡಿದ್ದವರ ತರಹ ಭಾವನೆ, ಆಲೋಚನೆ, ನಂಬಿಕೆ, ಕ್ರಿಯೆ ಈ ನಾಲ್ಕು ವಿಷಯ ನಿಮ್ಮಲ್ಲಿ ಹೊಂದಿದರೆ ನಿಮ್ಮ ಕರೋಡ್ಪತಿಯ ಆಸೆ ಖಂಡಿತ ಈಡೇರುವುದು. ಮುಂದಿನ 3 ದಿನಗಳವರೆಗೆ ಈ ಭಾವನೆಯೊಂದಿಗೆ ನಿಮಗೆ ಇರಲು ಸಾಧ್ಯವೇ? ಇದು ಒಂದು ಚಾಲೆಂಜ್ ಆಗಿ ಸ್ವೀಕರಿಸಿ ಯಾಕೆ ಮಾಡಬಾರದು? ಇದರಿಂದ ನೀವು ಕಳೆದುಕೊಳ್ಳುವುದು ಏನೂ ಇಲ್ಲ, ಲಾಭವೇ ಜಾಸ್ತಿ. ನೀವು ಜನರ ಮುಂದೆ ಹೇಳಿಕೊಂಡು ತಿರುಗುವ ಅವಶ್ಯಕತೆ ಖಂಡಿತ ಇಲ್ಲ. ನೀವು ಬಯಸಿದ ಕನಸನ್ನು ಈ 3 ದಿನ ಸಂಪೂರ್ಣವಾಗಿ ಜೀವಿಸಿ. ಇದು ನಿಜ ಎಂದು ಭಾವಿಸಿ 72 ಗಂಟೆಗಳ ಕಾಲ ಆನಂದದಿಂದ ಕಳೆಯಿರಿ. ನಾಲ್ಕನೇ ದಿನ ನಿಮ್ಮಲ್ಲಿ ಮತ್ತು ನಿಮ್ಮ ಸುತ್ತಲಿರುವ ಜಗತ್ತಿನಲ್ಲಿ ಬದಲಾವಣೆ ಖಂಡಿತ ನೋಡ್ತೀರಿ. ನೀವು ಯಾವ ಥರ ಫ್ರೀಕ್ವೆನ್ಸಿಯಲ್ಲಿ ಇರ್ತೀರೋ ಅದೇ ತರಹ ಜನ, ವಸ್ತುಗಳನ್ನು ಅಟ್ರ್ಯಾಕ್ಟ್ ಮಾಡ್ತೀರಿ. ಬಹಳ ಜನಕ್ಕೆ ಇದರ ಹಿಂದಿನ ಸೈನ್ಸ್ ಗೊತ್ತಿರಲಾರದೆ ಸರಿಯಾಗಿ ಮ್ಯಾನಿಫೆಸ್ಟ್ ಮಾಡಲ್ಲ. ಪ್ರಶ್ನೆ ಏನು ಬರುತ್ತೆ ಅಂದರೆ, ರೇಡಿಯೋವನ್ನು, FM ರೇಡಿಯೋವನ್ನು 93.5ಗೆ ಟ್ಯೂನ್ ಮಾಡಿ 101 FM ಸ್ಟೇಷನ್ನನ್ನು ಆಕರ್ಷಿಸಲು ಸಾಧ್ಯವೇ? ಖಂಡಿತ ಇಲ್ಲ. ಉದಾಹರಣೆಗೆ, ನೀವು ಒಬ್ಬ ಒಳ್ಳೆಯ ವ್ಯಕ್ತಿ, ಆದರೆ ನನ್ನಲ್ಲಿ ಕೆಟ್ಟ ವಿಚಾರಗಳಿವೆ. ನಾನು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಲು ಆಗತ್ತಾ? ಖಂಡಿತ ಮಿಸ್ ಮ್ಯಾಚ್ ಆಗುವುದು. ಒಂದೇ ತರಹ ವಿಚಾರ ಮಾಡುವವರ ಗುಂಪು ಒಂದು ಕಡೆ ಇರುತ್ತೆ, ನೀವು ನೋಡಿರಬಹುದು. ಅದೇ ರೀತಿ ಪಾರ್ಟಿ, ಮೋಜು ಮಸ್ತಿ ಮಾಡುವವರ ಗುಂಪು ಒಂದು ಕಡೆ ಇರುತ್ತೆ. ಇದೇ ಲಾ ಆಫ್ ಅಟ್ರಾಕ್ಷನ್. ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳಲು ನಿರ್ಧರಿಸುವವರೆಗೆ ಯಾರೂ ನಿಮಗಾಗಿ ಏನನ್ನೂ ಬದಲಾಯಿಸಲು ಸಾಧ್ಯವಿಲ್ಲ. ನೀವು ನಿಮಗೇ ಒಬ್ಬ ಉತ್ತಮ ಸ್ನೇಹಿತನಾಗಬಹುದು ಅಥವಾ ಒಬ್ಬ ಕೆಟ್ಟ ಶತ್ರುನೂ ಸಹ ಆಗಬಹುದು. ನಿಜವಾದ ಹೋರಾಟ ನಿಮ್ಮೊಳಗೆ ಇದೆ, ನೀವು ಮಾತ್ರ ಅದನ್ನು ಗೆಲ್ಲಬಹುದು. ಈ ಹೋರಾಟ ಶಿಕ್ಷೆಯಲ್ಲ, ಇದು ಒಂದು ಸಿದ್ಧತೆ. ಈಗ ತಾನೇ ಹುಟ್ಟಿದ ಒಂದು ಪಕ್ಷಿಯನ್ನು ಅದರ ತಾಯಿ ಅದನ್ನು ತಳ್ಳಿ ಹಾರುವಂತೆ ಮಾಡುತ್ತೆ. ಇವುಗಳ ಮುಂದೆ ನೀವು ಈ 72 ಗಂಟೆಗಳ ಚಾಲೆಂಜ್ ಏನೂ ಅಲ್ಲ. ಮಾಡಬೇಕಾದ ಎಲ್ಲ ಕೆಲಸ ಆಂತರಿಕ ಮಟ್ಟದಲ್ಲೇ ನಡೆಯಬೇಕು. ನೀವು ಅದನ್ನು ನಿಮ್ಮೊಳಗೇ ಮಾಡಬೇಕು. ಆದ್ದರಿಂದ ನಿಮ್ಮ ಜಗತ್ತಿನಲ್ಲಿ ಬದಲಾವಣೆ ಬಯಸಿದರೆ ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳಬೇಕು. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದು ಸುಲಭ ಅಲ್ಲವೇ? ಬೇರೆಯವರ ಮನವೊಲಿಸುವುದು ಎಂಥ ಕಠಿಣ ಕೆಲಸ. ಈಗ ಸಮಸ್ಯೆ ಏನಂದರೆ, ಜನರು ಹೊರಗಿನ ಪ್ರಪಂಚ ನೋಡ್ತಾರೆ. ಹಣ, ಉದ್ಯೋಗ, ಸಂಬಂಧ ಎಲ್ಲ ಪ್ರಯತ್ನಗಳು ಈ 3D ಜಗತ್ತಿನಲ್ಲೇ ಮಾಡ್ತಿದ್ದಾರೆ. ಅಂದರೆ ಸಂಪೂರ್ಣ ತಿಳುವಳಿಕೆ, ಸಂಪೂರ್ಣ ಪರಿಣಾಮ, ಸಂಪೂರ್ಣ ಗಮನ ಎಲ್ಲ 3D ಜಗತ್ತಿನ ಮೇಲೆ. ನಮಗೆಲ್ಲ ಗೊತ್ತಿದೆ, ಈ ಜಗತ್ತು ನಮ್ಮ ಕನ್ನಡಿ, ನಮ್ಮ ಪ್ರತಿಬಿಂಬ. ಇಲ್ಲಿ ನಮ್ಮ ಕನ್ನಡಿ ಚೇಂಜ್ ಮಾಡುವುದರ ಬದಲು ನಮ್ಮ ಮುಖದ ಭಾವ ಬದಲಿಸಬೇಕಿದೆ. ನಿಮ್ಮ ಬಹುಮುಖ್ಯ ಕೆಲಸವೆಂದರೆ, ಯಾವ ವ್ಯಕ್ತಿ ನೀವಾಗ ಬಯಸುತ್ತೀರೋ ಆ ಹೊಸ ವ್ಯಕ್ತಿಯ ಭಾವದೊಂದಿಗೆ ನಿಮ್ಮ ಹೊಸ ರೂಪ ತಳೆಯೋದು. ನೀವು ಬಾರಿ ಬಾರಿ ಮತ್ತೆ ಮತ್ತೆ ಅಫರ್ಮೇಷನ್ ಹೇಳಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದನ್ನು ನಿಜವೆಂದು ತಿಳಿಯುತ್ತೆ ಮತ್ತು ಅದನ್ನೇ ಮಾಡಲು ಶುರು ಮಾಡುತ್ತೆ. ಉದಾಹರಣೆಗೆ, ನೀವು ಒಂದು ಮೂವಿ ಮಾಡ್ತಾ ಇದ್ದೀರಿ, ಒಂದು ಸಿನಿಮಾ. ಅದಕ್ಕೆ ನೀವೇ ಡೈರೆಕ್ಟರ್. ನಿಮ್ಮ ಸ್ಕ್ರಿಪ್ಟ್ ಅಂದರೆ ಚಿತ್ರಕಥೆ, ಡೈಲಾಗ್ ನೀವೇ ಸೆಲೆಕ್ಟ್ ಮಾಡ್ತೀರಿ, ಬೇರೆಯವರಲ್ಲ. ಇದರಲ್ಲಿ ಎಂತಹ ಪಾತ್ರ, ಕ್ಯಾರೆಕ್ಟರ್ ಇರುತ್ತೆ, ಇದರ ಕತೆ ಹೇಗೆ ಮುಗಿಯುತ್ತೆ, ಅಂತ್ಯ ಏನಾಗುತ್ತೆ ನೀವೇ ನಿರ್ಧರಿಸ್ತೀರಿ. ಇದರಲ್ಲಿ ಎಷ್ಟು ರೊಮಾನ್ಸ್ ಇರಬೇಕು, ಎಷ್ಟು ಎಮೋಷನ್ ಹಾಕಬೇಕು, ಎಷ್ಟು ಫೈಟ್ ಸೀನ್, ಸಾಂಗ್ಸ್ ಎಲ್ಲ ನೀವೇ ನಿರ್ಧಾರ ಮಾಡ್ತೀರಿ. ಅದರಲ್ಲಿ ಹೀರೋ ಒಂದು ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಹೊರಬರ್ತಾನೆ. ಆದರೆ ನಿಜ ಪ್ರಪಂಚದಲ್ಲಿ ನಾವು ಅದೇ ಹಳೆಯ ದೃಶ್ಯ, ಅದೇ ಹಳೆಯ ಸೀನ್ ಮತ್ತೆ ಮತ್ತೆ ರಿಪೀಟ್ ಮಾಡ್ತೀವಿ. ನನ್ನಲ್ಲಿ ಅದು ಇಲ್ಲ, ನನ್ನಲ್ಲಿ ಇದು ಇಲ್ಲ, ಅವನು ಯಾ ಅವಳು ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾನೆ, ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ, ನಾನು ಕಪ್ಪು, ನಾನು ಬಿಳಿ, ನಾನು ಎತ್ತರ, ನಾನು ಕುಳ್ಳ, ಹಾಗೆ ಹೀಗೆ ಇನ್ನೂ ಏನೇನೋ. ಭಗವಂತ ಎಲ್ಲರಲ್ಲಿ ಒಂದು ಸ್ಪೆಷಲ್ ಒಂದು ವಿಶೇಷತೆ ಕೊಟ್ಟೇ ಇರ್ತಾನೆ. ಅದು ಏನೆಂದು ನಮಗೆ ಗೊತ್ತಾಗಲ್ಲ. ಅದನ್ನು ಹೇಳಲು ಇನ್ನೊಬ್ಬರು ಬರಲೇಬೇಕು. ಹೇಗೆ ರಾಮಾಯಣದಲ್ಲಿ ಹನುಮಂತನಿಗೆ ತನ್ನ ಶಕ್ತಿಯ ಪರಿಚಯ ಮಾಡಲು ಜಾಂಬವಂತ ಬಂದ ಹಾಗೆ. ಆದರೆ ಇಲ್ಲಿ ನೀವು ಏನು ಮಾಡ್ತಿದ್ದೀರಿ ಅಂದರೆ, ಒಂದೇ ಸೀನನ್ನು ಮತ್ತೆ ಮತ್ತೆ, ಅದೇ ದೃಶ್ಯವನ್ನು ಮತ್ತೆ ಮತ್ತೆ ವಾಸ್ತವ ರೂಪಕ್ಕೆ ತರ್ತಾ ಇದ್ದೀರಿ. ಹಾಗಾದರೆ ಆ ಮೂವಿ ಡೈರೆಕ್ಟರ್ ಆಗಿದ್ದು ಏನು ಪ್ರಯೋಜನ? ಒಬ್ಬ ಸಿನಿಮಾ ಡೈರೆಕ್ಟರ್ ಬಳಿ ಎಲ್ಲ ಹಕ್ಕು ಇದೆ. ತನ್ನ ಮುಂದಿನ ಫ್ರೇಮ್ನಲ್ಲಿ, ಮುಂದಿನ ಸೀನ್ನಲ್ಲಿ ಏನು ನೋಡಬೇಕೆನ್ನುವುದು ನಿರ್ಧರಿಸುವವನು ಅವನೇ. ನೀವು ನಿಮ್ಮ ವಾಸ್ತವದ ಸೃಷ್ಟಿಕರ್ತ ಅಂದರೆ creator ಅಂತ ಹೇಳಿಕೊಳ್ಳುವ ಅಧಿಕಾರದ ಮೇಲೆ ನೀವು ಕುಳಿತುಕೊಳ್ಳಬೇಕು ಮತ್ತು ಅದೇ ರೀತಿ ಆಲೋಚನೆಗಳನ್ನು ಚಲಾಯಿಸಬೇಕು. ಈಗ ನೀವು ನಿಮ್ಮ ಕಲ್ಪನೆಯನ್ನು ಚಲಾಯಿಸಬೇಕು. ನಿಮ್ಮ ಕನಸಿನ ಬಯಕೆಯ ಆ ಕಾಲ್ಪನಿಕ ದೃಶ್ಯ ನಿಮಗೆ ಗೊತ್ತೇ ಇದೆ. 369 ಟೆಕ್ನಿಕ್ ಮಾಡುವಾಗ ನೀವು ಕಲಿತೇ ಇದ್ದೀರಿ. ನೀವು ಇದೇ ಆಲೋಚನೆಗಳನ್ನು ರಿಪೀಟ್ ಮಾಡ್ತಾನೇ ಇದ್ದೀರಿ. ಆ ಫೀಲಿಂಗ್ಸ್ ಬಾರಿ ಬಾರಿ ಬರ್ತಾನೇ ಇದೆ. ಆದ್ದರಿಂದ ನಿಮ್ಮ ಚಿತ್ರಕ್ಕೆ, ಸಿನಿಮಾಕ್ಕೆ ನೀವೇ ಡೈರೆಕ್ಟರ್ ಅನ್ನುವುದನ್ನು ಯಾವಾಗಲೂ ನೆನಪಿಡಿ. ನಿಮ್ಮ ಕಲ್ಪನೆಯಲ್ಲಿ ನೀವು ಆ ದೃಶ್ಯವನ್ನು ನೋಡಿದರೆ ಅಲ್ಲಿ ಎಲ್ಲವೂ ಪರಿಪೂರ್ಣವಾಗಿದೆ, ಎಲ್ಲವೂ ಈಗಾಗಲೇ ನಿಮ್ಮ ಇಚ್ಛೆಯಂತೆ ಆಗಿ ಹೋಗಿದೆ. ನಿಮಗೆ ಕೆಲಸ ಸಿಕ್ಕಿದೆ, ನಿಮ್ಮ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆ ಪ್ರೀತಿಯ ಸಂಬಂಧದಲ್ಲಿ ಇದ್ದೀರಿ, ನೀವು ತುಂಬ ಸುಲಭವಾಗಿ ಹಣ ಪಡೆಯುತ್ತಿದ್ದೀರಿ. ಇದೆಲ್ಲ ಸಹಜ, ನ್ಯಾಚುರಲ್ ಆಗಿ ಕಾಣ್ತಾ ಇದೆ. ಇದನ್ನೇ ಪೂರ್ತಿ ಸಹಜ ಅಂತ ಭಾವಿಸ್ತಿದ್ದೀರಿ. ಒಂದು ವೇಳೆ ನಿಮ್ಮ ಪಾರ್ಟ್ನರ್ ಜೊತೆ ಒಳ್ಳೆ ಸಂಬಂಧ ಇದ್ದರೆ ನಿಮಗೆ ಹೇಗೆ ಫೀಲ್ ಆಗೋದು? ಒಂದು ದೊಡ್ಡ ಭಾರ ಕಳೆದಂತೆ ಅನಿಸಲ್ವೇ? ಒಂದು ತೃಪ್ತಿಯ ಅನುಭವ, ಮನಸ್ಸಿನೊಳಗೆ ನೆಮ್ಮದಿಯ ಭಾವ ಇರುತ್ತೆ, ಒಂದು ಸ್ವಾತಂತ್ರ್ಯ ಸಿಕ್ಕ ಅನುಭವ. ಈಗ ನಿಮ್ಮ ಮನಸ್ಸು ದಿನದ 24 ಗಂಟೆಗಳ ಕಾಲ ಅವನು ಅಥವಾ ಅವಳು ಏನು ಮಾಡುತ್ತಿದ್ದಾನೆ, ಏನು ಮಾಡುತ್ತಿಲ್ಲ, ಅವನು ಯಾ ಅವಳು ನನ್ನ ಬಳಿ ಎಂದಾದರೂ ವಾಪಸ್ ಬರುತ್ತಾರಾ ಇಲ್ಲವಾ ಎಂಬ ಆಲೋಚನೆಗಳ ಮೇಲೆ ಇರಲ್ಲ. ಇದೇ ರೀತಿ ಭಾವನೆ ನಮ್ಮ ಎಕ್ಸಾಮ್ಗೂ ಆಗತ್ತೆ, ನಮ್ಮ ಜಾಬ್ಗೂ ಅಪ್ಲೈ ಆಗುತ್ತೆ. ಇದೆಲ್ಲ ಮೀರಿ ನೀವು ಆಲೋಚಿಸಬೇಕು. ಇಲ್ಲಿ ನಿಮ್ಮ ಭಾವನೆಗಳೇ ಮುಖ್ಯ ಪಾತ್ರ ವಹಿಸುತ್ತೆ. ಈಗ ನಾಲ್ಕನೆಯ ಅಂಶದ ಕಡೆ ಬರೋಣ. ಪ್ರತಿ ಬಾರಿ ಅನುಮಾನ, ಸಂಶಯ ಬಂದಾಗ ಏನು ಮಾಡಬೇಕು? ನಿಮಗೆ ಯಾವುದೇ ಸಂದೇಹ ಬಂದಾಗಲೆಲ್ಲ ನೀವು ಈಗಾಗಲೇ ನಿಮ್ಮ ಆಸೆ ಈಡೇರಿರುವ ಆ ಹೊಸ ವ್ಯಕ್ತಿತ್ವ ಅಥವಾ ಆ ಹೊಸ ಭಾವಕ್ಕೆ ಹಿಂತಿರುಗಿ. ಈಗ ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ನನ್ನ ಎಲ್ಲ ಆಸೆ ಈಗ ಈಡೇರಿದರೆ ನನಗೇಕೆ ಈ ಅನುಮಾನಗಳು ಬರುತ್ತಿವೆ? ನಾನು ಅದರ ಬಗ್ಗೆ ಯೋಚಿಸಬೇಕೇ? ನಾನು ಎಲ್ಲ ಸಿಕ್ಕಿದ ಹಾಗೆ ಆ್ಯಕ್ಟ್ ಮಾಡ್ತಿದ್ದೇನೆ ಅಥವಾ ಇಲ್ಲವಾ? ಇವೆಲ್ಲವುಗಳಿಗೆ ಉತ್ತರ ಇಲ್ಲವೆಂದಾದರೆ ಅದನ್ನು ಅಲ್ಲಿಗೆ ಬಿಟ್ಟುಬಿಡಿ. ಆ ಸಂದೇಹ, ಡೌಟ್ಸ್ ಈಗ ಹಿಡಿದಿಟ್ಟುಕೊಳ್ಳುವ ಸಮಯವಲ್ಲ. ಇದನ್ನು ಈಗಲೇ ಒಂದು ಸಲಕ್ಕೆ ಕ್ಲಿಯರ್ ಮಾಡಿಬಿಡಿ. ಆ ಎಲ್ಲ ಡೌಟ್ಸ್, ಅನುಮಾನ ಸತ್ತು ಹೋಗಿವೆ. ಮತ್ತೆ ಅದನ್ನು ಜೀವಂತ ಮಾಡಬೇಡಿ. ಅದಕ್ಕೆ ಇಂಪಾರ್ಟೆನ್ಸ್ ಕೊಡುವುದೇ ಬೇಡ.
ಅನುಮಾನ ಇರಲಿ, ಆದರೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡುವುದು ಬೇಡ. ನಮ್ಮ ಮನಸ್ಸು ಎರಡು ಭಾಗಗಳಾಗಿ ವಿಂಗಡಿಸಿದೆ, ಇದು ನಿಮಗೆ ಗೊತ್ತಿದೆ. ಒಂದು ತರ್ಕಬದ್ಧವಾಗಿ ವಿಚಾರ ಮಾಡುವಂಥದ್ದು ತಾರ್ಕಿಕ ಮನಸ್ಸು, ಲಾಜಿಕಲ್ ಮೈಂಡ್. ಎರಡನೇದು ಸಬ್ ಕಾನ್ಷಿಯಸ್ ಮೈಂಡ್, ಸುಪ್ತ ಮನಸ್ಸು. ಈ ಲಾಜಿಕಲ್ ಮೈಂಡ್ ಕೆಲಸವೇನೆಂದರೆ ನಿಮ್ಮನ್ನು ಇದೇ ಈ 3D ವಾಸ್ತವ ಲೋಕದಲ್ಲಿಯೇ ಇಡುವುದು. ಅದು ನಮ್ಮ ಪಂಚೇಂದ್ರಿಯಗಳ ಮುಖಾಂತರ ಪ್ರೂಫ್ ನೋಡುತ್ತೆ, ಅದಕ್ಕೆ ಪ್ರೂಫ್ ಬೇಕು, ಕಣ್ಣಿಗೆ ಕಾಣುವಂತಿರಬೇಕು. ಲಾಜಿಕಲ್ ಮೈಂಡ್ ಖಂಡಿತ ಡೌಟ್ಸನ್ನು ತರುತ್ತೆ. ಇದೇ ಡೌಟ್ಸನ್ನು ನಮ್ಮ ಮುಖ್ಯ ವಿಚಾರವನ್ನಾಗಿ ಮಾಡಿದಾಗ ಸಮಸ್ಯೆ ಬರುತ್ತೆ. ಈ ಲಾಜಿಕಲ್ ಮೈಂಡ್ ಹೇಳುತ್ತೆ, ನನ್ನ ಎದುರಿಗೆ ನನ್ನ ಕನಸು ಕಾಣ್ತಾ ಇಲ್ಲ, ನನ್ನ ಕನಸು ಪೂರ್ತಿಯಾಗಿದೆ ಅಂತ ಹೇಗೆ ನಂಬಲಿ ಅಂತ ಈ ಲಾಜಿಕಲ್ ಮೈಂಡ್ ಪ್ರಶ್ನೆ ಕೇಳುತ್ತೆ. ಅದಕ್ಕೆ ಕೆಲವು ಡೌಟ್ಸ್ ತರುತ್ತೆ. ಈ ಡೌಟ್ಸ್ ಬರಲಿ ಹೋಗಲಿ, ಅದಕ್ಕೆ ಬೆಲೆ ಕೊಡುವುದು ಬೇಡ. ಈ ಡೌಟ್ಸ್ಗೆ ಇಂಪಾರ್ಟೆನ್ಸ್ ಕೊಟ್ಟರೆ ತಾನೇ ಮತ್ತೆ ಅದಕ್ಕೆ ಜೀವ ಬರುವುದು. ಅದಕ್ಕೆ ಪರಿಹಾರವೆಂದರೆ ಮತ್ತೆ ಮತ್ತೆ ಅದೇ ಭಾವಕ್ಕೆ, ಅಂದರೆ ನನ್ನ ಎಲ್ಲ ಆಸೆ ಈಡೇರಿದೆ ಅನ್ನುವ ಫೀಲಿಂಗ್ಸ್ಗೆ ಮತ್ತೆ ಮತ್ತೆ ಹಿಂತಿರುಗುವುದು. ಅಕಸ್ಮಾತಾಗಿ ನಮ್ಮ ಮ್ಯಾನಿಫೆಸ್ಟ್ ಆದರೆ ನೋಡೋಣ ಅನ್ನುವ ಮಾತು ಬರಲೇಬಾರದು. ಈ ಮಾತಿನಲ್ಲಿಯೇ ಅನುಮಾನ, ಡೌಟ್ ಇದೆ. ನೀವೇ ಈ ಎಲ್ಲ ಸೃಷ್ಟಿಯನ್ನು ಮಾಡುವವರು. ನೀವು ಈ ಜಗತ್ತಿನಲ್ಲಿ ನೋಡುತ್ತಿರುವ ಎಲ್ಲ ಸಂಗತಿಗಳ ಮೂಲ ನೀವೇ ಇರುವಾಗ ನಿಮ್ಮಲ್ಲಿಯೇ ಅನುಮಾನ ಇರಕೂಡದು. ಉದಾಹರಣೆಗೆ, ನೀವು ಒಂದು ನಾಟಕದಲ್ಲಿ ನಟಿಸುವಾಗ ನಿಮ್ಮ ಡೈಲಾಗ್ ನಿಮಗೆ ಗೊತ್ತೇ ಇರುತ್ತೆ. ಇದರ ಮುಂದಿನ ಸಂಭಾಷಣೆ, ಡೈಲಾಗ್ ನಿಮ್ಮದೇ ಅನ್ನುವುದು ನಿಮಗೂ ಗೊತ್ತಿದೆ. ಇಲ್ಲಿ ಯಾವುದೇ ಟೆನ್ಷನ್ ಇಲ್ಲ, ಯಾಕೆಂದರೆ ನಾವು ಸಾಕಷ್ಟು ಸಲ ಪ್ರಾಕ್ಟೀಸ್ ಮಾಡೇ ಇರ್ತೀವಿ. ಇದು ನಿಮಗೇನು ಹೊಸದೇನೂ ಅಲ್ಲ. ಒಬ್ಬ creator, ಸೃಷ್ಟಿಕರ್ತನಾಗಿ ನಿಮ್ಮ ಕೆಲಸ ಏನು? ವಿಚಾರಗಳು ಬರಲಿ ಹೋಗಲಿ, ನೀವು ಮಾತ್ರ ಅಚಲವಾಗಿ ನಿಮ್ಮ ಕನಸಿನ ಬಗ್ಗೆ ಗಟ್ಟಿಯಾಗಿ ಅದರ ಹಿಂದೆ ನಿಂತಿರ್ತೀರಿ. ಸಂಶಯ, ಡೌಟ್ಸ್ಗಳು ಕೇವಲ ಒಂದು ಆಲೋಚನೆ ಮಾತ್ರ. ನೀವು ಆ ಒಂದು ಆಲೋಚನೆಗೆ ಒಪ್ಪಿಗೆ ನೀಡದ ಹೊರತು ಅದು ಒಳಗೆ ಬರಲ್ಲ. ಅದು ಕೇವಲ ಬಂದು ಹೋಗುವ ಆಲೋಚನೆ ಅಷ್ಟೇ. ಉದಾಹರಣೆಗೆ, ನಮ್ಮ ಫೋನ್ನಲ್ಲಿ ನೋಟಿಫಿಕೇಷನ್ಗಳು ಬರುತ್ತವೆ, ಹೋಗುತ್ತವೆ. ನಾವು ಅದನ್ನು ಓಪನ್ ಮಾಡಿ ಓದದೇ ಇದ್ದರೆ ಆ ನೋಟಿಫಿಕೇಷನ್ನದ ಪ್ರಾಮುಖ್ಯತೆ ಏನು? ನಿಮ್ಮ ಫೋಕಸ್ ನೀವು ವಿಜುವಲೈಸೇಷನ್ ಮಾಡಿದ ಆ ಹೊಸ ಕನಸಿನ ಮೇಲೆಯೇ ಇರಲಿ. ಈ 3D ಈ ಜಗತ್ತಿನ ಮೇಲೆ ಫೋಕಸ್ ಇರಲೇಬಾರದು. ಮತ್ತೆ ಮತ್ತೆ ಈ 3D ಜಗತ್ತು ನಿಮಗೆ ಸಿಟ್ಟು, ಕೋಪ ಬರುವಂತೆ ಉದ್ರೇಕಿಸಬಹುದು. ಯಾಕೆಂದರೆ ನನ್ನ ಹಳೆಯ ಚಾಳಿ ಅಂದರೆ ವ್ಯಕ್ತಿತ್ವ ಮತ್ತೆ ಹೊರಗೆ ಬರಲು ಶತಮೀರಿ ಪ್ರಯತ್ನ ಪಡ್ತಾನೇ ಇರುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮನ್ನು ಸುರಕ್ಷಿತ ಇಡಲು ನಮ್ಮನ್ನು ಆ ಹಳೆ ಪದ್ಧತಿಯಲ್ಲೇ, ಆ ಹಳೆ ಚಾಳಿಯಲ್ಲೇ ಇರಿಸಲು ಪ್ರಯತ್ನ ಪಡುತ್ತೆ. ಹೊಸ ಬದಲಾವಣೆಗೆ ಪ್ರತಿರೋಧ ಇದ್ದೇ ಇರುತ್ತೆ. ಈ 3D ನಮ್ಮ ಪ್ರತಿಬಿಂಬ, ನಮ್ಮ ಸಬ್ಕಾನ್ಷಿಯಸ್ ಮೈಂಡದ ಕನ್ನಡಿ. ಅದು ಪ್ರಚೋದಿಸಿದಾಗ ಉದ್ರೇಕಿಸಿದಾಗ ಅದರ ಬಲೆಗೆ ಬೀಳದೇ ಇರುವುದು ಒಳ್ಳೆಯದು. ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬ ಸರಿ ಅನಿಸದಿದ್ದರೆ ಕನ್ನಡಿ ಒಡೆದು ಬೇರೆ ಕನ್ನಡಿ ತರುವ ಬದಲು ನಮ್ಮ ಪ್ರತಿಬಿಂಬವನ್ನೇ ಬದಲಾಯಿಸುವುದು ಲಾಭಕರ. ಇಲ್ಲಿ ನನ್ನ ಕೆಲಸ ನನ್ನ ಹಳೆಯ ಚಾಳಿ ಪರಿಕಲ್ಪನೆಯನ್ನು ಸತ್ತಂತೆ ಬಿಡುವುದು. ಆದರೆ ಇದೇ ಸಮಯದಲ್ಲಿ ನನ್ನ ಹೊಸ ಪರಿಕಲ್ಪನೆಯನ್ನು ರಿಪೀಟ್ ಮಾಡಿ ಸ್ಟ್ರಾಂಗ್ ಮಾಡುವುದು. ನಿಮ್ಮೊಳಗೆ ಅಲೈನ್ ಆದಂತೆ ಈ ಜಗತ್ತು ಹೊಸ ಜಗತ್ತಿನಂತೆ ಕಾಣಲು ಶುರುವಾಗುವುದು. ಈ ಬದಲಾವಣೆಗಳು ಸಂಭವಿಸಿದಾಗ ಈ ಜಗತ್ತು ಆಟೋಮೆಟಿಕಲಿ ಹೊಸದಂತೆ ತೋರುತ್ತದೆ. ಇದೇ ಕನ್ನಡಿ ಆಟೋಮೆಟಿಕಲಿ ಹೊಸ ಚಿತ್ರವನ್ನು ಪ್ರತಿಬಿಂಬಿಸಲು ಪ್ರಾರಂಭಿಸುತ್ತದೆ. ಸ್ಟೆಪ್ ನಂಬರ್ 5, ಮುಂದಿನ 72 ಗಂಟೆಗಳಲ್ಲಿ ನೀವು ಈ ಪ್ರಯೋಗ ಮಾಡಬೇಕು. ಮುಂದಿನ 3 ದಿನಗಳಲ್ಲಿ ನಿಮ್ಮ ಆಸೆ ಈಡೇರಿದ ಸ್ಥಿತಿಯಲ್ಲಿ ಇರುವಂತೆ ನೋಡಿಕೊಳ್ಳಿ. ಯಾವುದೇ ಅಹಿತಕರ ಘಟನೆ ಪರಿಸ್ಥಿತಿ ಬಂದರೂ ಬಿಡದೆ ಮುಂದುವರಿಸಿ. ಆಗ ಯಾವುದೇ ಪ್ರಯತ್ನವಿಲ್ಲದೆ 3D ಜಗತ್ತಿನಲ್ಲಿ ವಿಷಯಗಳು ಹೇಗೆ ಆಟೋಮೆಟಿಕಲಿ ಬದಲಾಗುತ್ತಿವೆ ನೋಡಿ ನೀವೇ ಆಶ್ಚರ್ಯಚಕಿತರಾಗುವಿರಿ. ಈ 3 ದಿನ ತುಂಬ ಸ್ಪೆಷಲ್. ಯಾವುದೇ ನಕಾರಾತ್ಮಕ ಮಾತಿಲ್ಲ, ಯಾರನ್ನು ಟೀಕಿಸಲ್ಲ. ನೀವು ಬಯಸಿದ ಬಯಕೆಯ ಸಂಪೂರ್ಣವಾಗಿದೆ ಅನ್ನುವ ತೃಪ್ತಿಯ ಭಾವ ನಿಮ್ಮಲ್ಲಿ ಇದೆ. ಸಂತೋಷ, ಖುಷಿ ಇದೆ. ಬಲವಂತದ ಖುಷಿ ಬೇಡ, ಖುಷಿ ಸಹಜವಾಗಿರಲಿ. ಅದು ಹೇಗೆ ಆಗತ್ತೆ, ಯಾವಾಗ ಆಗತ್ತೆ, ಈ ಪ್ರಶ್ನೆಗಳೇ ಬೇಡ. ಯಾಕೆಂದರೆ ಎಲ್ಲ ಈಗಾಗಲೇ ಆಗಿ ಹೋಗಿದೆ ಅನ್ನುವ ಸಂತೃಪ್ತಿಯ ಭಾವ ಇದೆ. ಈ ಸಂತೃಪ್ತಿಯ ಭಾವ ಈ 3 ದಿನದಲ್ಲಿ ನೀವು ಇಷ್ಟೊಂದು ಬಾರಿ ಅನುಭವ ಮಾಡಿರ್ತೀರಿ. 4ನೇ ದಿನ ಅದು ನಿಜವಾದಾಗ ಅದು ನಿಮಗೆ ತೀರಾ ಸಹಜವಾದಂತೆ ತೋರುವುದು. ಆದರೆ ನಿಮ್ಮನ್ನು ಬಿಟ್ಟು ಬೇರೆಯವರಿಗೆಲ್ಲ ಇದು ಒಂದು ಮ್ಯಾಜಿಕ್ ಥರ ಅನಿಸಿದರೆ ಆಶ್ಚರ್ಯವಿಲ್ಲ. ನೀವು ಒಬ್ಬ ಲಕ್ಕಿ ಪರ್ಸನ್ ಅಂತ ಅವರು ಹೇಳಿದರೂ ಆಶ್ಚರ್ಯವಿಲ್ಲ. ಎಲ್ಲ ಲಕ್ಕಿ ಪರ್ಸನ್ ಹಿಂದೆ ಇಷ್ಟೆಲ್ಲ ಆಗಿರುವುದು ನಮಗೆ ಗೊತ್ತಿರಲ್ಲ. ನಾವು ಯಾವಾಗಲೂ ಕೊನೆ ರಿಸಲ್ಟ್ ನೋಡ್ತಾ ಇರ್ತೀವಿ. ನೀವು ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ತಿರಲ್ಲ? ಮಾಡಿದ್ದಕ್ಕೆ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಕಾಮೆಂಟ್ ಮಾಡಲು ಮರೆಯದಿರಿ. ನಿಮ್ಮ ಕಾಮೆಂಟ್ಸ್ಗಳನ್ನು ಖಂಡಿತವಾಗಿ ಎದುರು ನೋಡ್ತೇನೆ. ಎಲ್ಲರಿಗೂ ಶುಭವಾಗಲಿ, ಸಮೃದ್ಧಿಯೂ ಬರಲಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.